ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟನ್ನು ಸ್ಟಾರ್ಟ್ ಮಾಡುವಂಥ ಬಿಗಿನರ್ಗಳಿಗೆ ತಾನು ಪೆನಿ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಇರುತ್ತೆ. ಯಾಕೆ ಕೇಳಿದರೆ ತಾನು ಕಡಿಮೆ ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ತುಂಬ ಕ್ವಾಂಟಿಟಿಯನ್ನು ಬೈ ಮಾಡ್ಬೋದು ಅಂತ. ನೆಕ್ಸ್ಟ್ ಆ ಸ್ಟಾಕ್ನ ಪ್ರೈಸ್ ರೈಸ್ ಆದಾಗ ನಾನು ಅಲ್ಲಿ ತುಂಬ ಒಳ್ಳೆ ಪ್ರಾಫಿಟನ್ನು ಮಾಡ್ಬೋದು ಅಂತ. ಹಾಗಿದ್ರೆ ಈ ವಿಡಿಯೋದಲ್ಲಿ ನಾವು ಬೆಟರ್ ಆಗಿರುವಂಥ ಪೆನಿ ಸ್ಟಾಕನ್ನು ಯಾವ ರೀತಿ ಫೈಂಡ್ ಔಟ್ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. Hello and welcome to the channel. ನಾನು ರಶ್ಮಿತ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು ಇನ್ಸ್ಟಾಗ್ರಾಮ್ ಹಾಗೆ ಟೆಲಿಗ್ರಾಮಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಮೊದಲನೇದಾಗಿ ಪೆನ್ನಿ ಸ್ಟಾಕ್ ಅಂದ್ರೇನು? ಜನರಲಿ ಯಾವ ಸ್ಟಾಕ್ನ ಪ್ರೈಸ್ ತುಂಬ ಕಡಿಮೆ ಇರುತ್ತೆ ಅಂಥ ಸ್ಟಾಕ್ಗಳನ್ನು ನಾವು ಪೆನ್ನಿ ಸ್ಟಾಕ್ ಅಂತ ಕರಿಬೋದು. ಫಾರ್ ಎಕ್ಸಾಂಪಲ್, ಯಾವುದೊಂದು ಸ್ಟಾಕ್ನ ಪ್ರೈಸ್ ಒನ್ ರುಪೀಸ್ ಅಲ್ಲಿ ಟ್ರೇಡ್ ಆಗ್ತಾ ಇರ್ಬೋದು, ಫೈವ್ ರುಪೀಸಲ್ಲಿ ಟ್ರೇಡ್ ಆಗ್ತಾ ಇರ್ಬೋದು, ಟೆನ್ ರುಪೀಸಲ್ಲಿ ಟ್ರೇಡ್ ಆಗ್ತಾ ಇರ್ಬೋದು. ಇಂಥ ಸ್ಟಾಕ್ಗಳನ್ನು ನಾವು ಪೆನ್ನಿ ಸ್ಟಾಕ್ ಅಂತ ಕರಿತೀವಿ. ನಾರ್ಮಲಿ ಇವುಗಳು ತುಂಬ ಸ್ಮಾಲ್ ಕಂಪ್ನಿಗಳಾಗಿರುತ್ತೆ ಅಥವಾ ಇವುಗಳ ಮಾರ್ಕೆಟ್ ಕ್ಯಾಪ್ ತುಂಬ ಕಡಿಮೆ ಇರುತ್ತೆ. ಇಂಥ ಕಂಪ್ನಿಗಳ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬ ರಿಸ್ಕಿ ಆಗಿರುತ್ತೆ. ನಾನು ಆಗಲೇ ಹೇಳಿದೆ, ನಾರ್ಮಲಿ ಇವುಗಳು ಸ್ಮಾಲ್ ಕ್ಯಾಪ್ ಕಂಪ್ನಿಗಳಾಗಿರುತ್ತೆ. ಸೊ ಈ ರೀತಿ ಸ್ಮಾಲ್ ಕ್ಯಾಪ್ ಕಂಪ್ನಿಗಳಲ್ಲಿ ಸ್ವಲ್ಪ ರಿಸ್ಕ್ ಇರುತ್ತೆ. ಇನ್ ಕೇಸ್ ಸ್ಮಾಲ್ ಬಿಸ್ನೆಸ್ ಆಗಿದ್ದರೆ ಯಾವುದೊಂದು ಬಿಸ್ನೆಸ್ ರಿಸ್ಕನ್ನು ಇವರಿಗೆ ಮ್ಯಾನೇಜ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಈ ಕಂಪ್ನಿಗಳು ಮುಚ್ಚಿ ಹೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಂಥ ಅಮೌಂಟಲ್ಲಿ ಕಂಪ್ಲೀಟ್ ಆಗಿ ರಿಸ್ಕಲ್ಲಿ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಪೆನಿ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬ ರಿಸ್ಕ್ ಆಗಿರುತ್ತೆ. ಸೊ ಯಾವುದೊಂದು ಕಂಪ್ನಿಯ ಸ್ಟಾಕ್ ತುಂಬ ಕಡಿಮೆ ಬೆಲೆಯಲ್ಲಿ ಟ್ರೇಡ್ ಆಗ್ತಾ ಇದೆ ಅಂತೇಳಿ ಅದಕ್ಕೊಂದು ರೀಸನ್ ಇರುತ್ತೆ. ಆ ರೀಸನನ್ನು ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಫಂಡಮೆಂಟಲಿ ಕಂಪನಿ ಚೆನ್ನಾಗಿಲ್ಲ ಅಂತೇಳಿ ಕಂಪನಿಯ ಸ್ಟಾಕ್ಗಳು ಪೆನಿ ಸ್ಟಾಕ್ ಆಗಲಿ ಅಥವಾ ಕಂಪನಿಯ ಸ್ಟಾಕ್ಗಳು ತುಂಬ ಕಡಿಮೆ ಬೆಲೆಯಲ್ಲಿ ಟ್ರೇಡ್ ಆಗ್ತಿರ್ಬೋದು ಅಥವಾ ನಾರ್ಮಲ್ ಅದರ ವ್ಯಾಲ್ಯೂಯೇಷನ್ನೇ ಆ ಕಡಿಮೆ ಪ್ರೈಸಲ್ಲಿ ಇದ್ದಿರ್ಬೋದು. ಸೊ ಅದನ್ನು ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾವು ಸಿಕ್ಕಿದ ಎಲ್ಲ ಪೆನಿ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅಲ್ಲಿ ನಾವು ರಿಟರ್ನನ್ನು ಪಡೆಯುವಂಥ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ. ನೂರಲ್ಲಿ ಯಾವುದೋ ಒಂದು ಕಂಪ್ನಿ ಸ್ಟಾಕ್ ಒಂದು ರೂಪಾಯಿ ಇದ್ದದ್ದು ನೂರು ರೂಪಾಯಿಗೆ ಹೋಗ್ಬೋದು. ಹಾಗಂತ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಂಥ ಕಂಪ್ನಿಗಳ ಎಲ್ಲ ಪೆನಿ ಸ್ಟಾಕ್ಗಳ ಪ್ರೈಸ್ಗಳು ರೈಸ್ ಆಗಲೇಬೇಕು ಅಂತಿಲ್ಲ, ಅಲ್ಲಿ ಹ್ಯೂಜ್ ರಿಸ್ಕ್ ಇರುತ್ತೆ. ಸೊ ಇದೊಂದು ಗ್ಯಾಂಬ್ಲಿಂಗ್ ರೀತಿ ಆಗುತ್ತೆ, ಒಂದು ಲಾಟ್ರಿ ರೀತಿ ಆಗುತ್ತೆ. ಸಕ್ಸಸ್ ಆದರೆ ಯಾವುದೊಂದು ಕಂಪ್ನಿ ಸಕ್ಸಸ್ ಆಗ್ಬೋದು. ಆ ಸಕ್ಸಸ್ಸನ್ನು ನೋಡಿಕೊಂಡು ನಾವು ಇನ್ನೊಂದಿಷ್ಟು ಕಂಪ್ನಿಗಳ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡಿದರೆ ಆ ಕಂಪ್ನಿಗಳು ಕೂಡ ನೆಕ್ಸ್ಟ್ ರೈಸ್ ಆಗುತ್ತೆ, ಆ ಕಂಪ್ನಿಗಳ ಪ್ರೈಸ್ಗಳು ರೈಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ಬೆಟರ್ ಇರುವ ಕಂಪ್ನಿಯನ್ನು ನಾವು ಫೈಂಡ್ ಔಟ್ ಮಾಡಬೇಕಾಗತ್ತೆ. ಹಾಗಿದ್ರೆ ಒಂದು ಕಡಿಮೆ ಬೆಲೆಯಲ್ಲಿ ಬೆಟರ್ ಇರುವ ಕಂಪ್ನಿಯ ಸ್ಟಾಕನ್ನು ನಾವು ಯಾವ ರೀತಿ ಫೈಂಡ್ ಔಟ್ ಮಾಡೋದು ಅನ್ನೋದನ್ನು ಈಗ ನೋಡೋಣ. ಸೊ ಈ ರೀತಿ ಸ್ಟಾಕನ್ನು ಫೈಂಡ್ ಔಟ್ ಮಾಡಲಿಕ್ಕೆ ನಾವೊಂದು ಸ್ಕ್ರೀನರನ್ನು ಯೂಸ್ ಮಾಡ್ತಾ ಇದ್ದೀನಿ. ಸ್ಕ್ರೀನರ್ ಡಾಟ್ ಇನ್ ಅಂತ ಒಂದು ವೆಬ್ಸೈಟ್ ಇದೆ. ಇಲ್ಲಿ ನಾವು ಸ್ಟಾಕನ್ನು ಫಿಲ್ಟರ್ ಮಾಡ್ಬೋದು. ಆಲ್ರೆಡಿ ಇದ್ರ ಬಗ್ಗೆ ಒಂದು ವೀಡಿಯೋವನ್ನು ಮಾಡಿದ್ದೀನಿ, ಒಂದು ಸ್ಕ್ರೀನರನ್ನು ಸ್ಕ್ರೀನರ್ನ ಬಗ್ಗೆ ಒಂದು ವೀಡಿಯೋವನ್ನು ಕೂಡ ನಾನು ಮಾಡಿದ್ದೀನಿ. ಸೊ ನೀವು ಸ್ಕ್ರೀನರ್ ಡಾಟ್ ಇನ್ಗೆ ಬಂದಾಗ ಇಲ್ಲಿ ಸ್ಕ್ರೀನ್ಸ್ ಅಂತ ಒಂದು ಸೆಕ್ಷನ್ ಇದೆ, ನಾವಿಲ್ಲಿ ನೋಡ್ಬೋದು. ಸ್ಕ್ರೀನ್ಸ್ ಅಂತ ಸೆಕ್ಷನ್ಗೆ ಬಂದರೆ ನಾವಿಲ್ಲಿ ಕ್ರಿಯೇಟ್ ನ್ಯೂ ಸ್ಕ್ರೀನ್ ಅಂತ ಒಂದು ಆಪ್ಷನನ್ನು ನೋಡ್ಬೋದು. ಇಲ್ಲಿ ಒಂದು ಸ್ಕ್ರೀನರ್ನ ನಾವು ಕ್ರಿಯೇಟ್ ಮಾಡ್ಬೋದು. ಸೊ ಸ್ಕ್ರೀನರನ್ನು ಕ್ರಿಯೇಟ್ ಮಾಡಬೇಕು ಅಂತೇಳಿ ನಮ್ಮ ಹತ್ರ ಒಂದು ಅಕೌಂಟ್ ಇರಬೇಕಾಗತ್ತೆ. ನಾನು ಆಲ್ರೆಡಿ ನನ್ನ ಅಕೌಂಟ್ಗೆ ಲಾಗಿನ್ ಆಗಿದ್ದೀನಿ. ಇಲ್ಲ ಅಂತೇಳಿ ನೀವೊಂದು ಫ್ರೀಯಾಗಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಕ್ರಿಯೇಟ್ ನ್ಯೂ ಸ್ಕ್ರೀನ್ ಅಂತ ಕೊಟ್ಟರೆ ಒಂದು ಸ್ಕ್ರೀನನ್ನು ಕ್ರಿಯೇಟ್ ಮಾಡುವಂಥ ಆಪ್ಷನ್ ನಮಗೆ ಇಲ್ಲಿ ಬರುತ್ತೆ. ನಾನು ಆಲ್ರೆಡಿ ಒಂದು ಸ್ಕ್ರೀನನ್ನು ಕ್ರಿಯೇಟ್ ಮಾಡಿದ್ದೀನಿ. ಇಲ್ಲಿ ಪೆನಿ ಸ್ಟಾಕ್ ಅಂತ ಇದೆ. ಸೊ ಅದ್ರ ಮೇಲೆ ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಸೊ ನಾನು ಯಾವ ಯಾವೆಲ್ಲ ಪ್ಯಾರಾಮೀಟರನ್ನು ಕೊಟ್ಕೊಂಡು ಸ್ಕ್ರೀನನ್ನು ಕ್ರಿಯೇಟ್ ಮಾಡಿದ್ದೀನಿ ಅಥವಾ ಸರ್ಚ್ ಕ್ವೇರಿಯನ್ನು ಹಾಕಿದ್ದೀನಿ ಅಂತ ನಾವು ನೋಡಿದ್ರೆ, ಸೊ ನಾವಿಲ್ಲಿ ನೋಡ್ಬೋದು ನಮಗೆ ಪೆನ್ನಿ ಸ್ಟಾಕ್ ಬೇಕು. ಸೊ ನಾನಿಲ್ಲಿ ಏನು ಮಾಡ್ತೀನಿ, current price lesser than fifty ಅಂತ ಕೊಡ್ತೀನಿ. ಸೊ ನಾನು ಇಷ್ಟನ್ನೇ ಸ್ಕ್ಯಾನ್ ಮಾಡ್ತೀನಿ, ಏನಾಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಾನು ಏನು ಕೊಟ್ಟೆ, current price lesser than fifty. So ಇಷ್ಟು ಕೊಟ್ಟು ನಾನು ಒಂದು ಸರ್ಚನ್ನು ರನ್ ಮಾಡ್ತೀನಿ. ಈಗ ಏನಾಗುತ್ತೆ ನಾವು ನೋಡೋಣ. ಸೊ ಈಗ ನನಗಿಲ್ಲಿ ಸಾವಿರದ ಆರುನೂರ ಎಂಬತ್ತ್ಮೂರು ಸ್ಟಾಕ್ಗಳು ಬಂತು. ಸೊ ಐವತ್ತು ರೂಪಾಯಿಗಿಂತ ಕಡಿಮೆ ಇರುವಂಥ ಸ್ಟಾಕ್ಗಳು ಬಂತು. ಇಲ್ಲಿ ಸಾವಿರದ ಆರುನೂರ ಎಂಬತ್ತ್ಮೂರು ಸ್ಟಾಕ್ಗಳಿವೆ. ಸೊ ನಾವೆಲ್ಲ ನೋಡ್ಬೋದು. ಸೊ ಈ ಇಷ್ಟು ಸ್ಟಾಕ್ಗಳಲ್ಲಿ ಐವತ್ತು ರೂಪಾಯಿಗಿಂತ ಕಡಿಮೆ ಇರುವ ಸ್ಟಾಕ್ಗಳಲ್ಲಿ ಸಾವಿರದ ಆರುನೂರ ಎಂಬತ್ತ್ಮೂರು ಸ್ಟಾಕ್ಗಳಲ್ಲಿ ಎಲ್ಲ ಸ್ಟಾಕ್ಗಳು ಬೆಟರ್ ಇದೆ ಅಂತಲ್ಲ. ಸೊ ಇದನ್ನು ಫಿಲ್ಟರ್ ಮಾಡಬೇಕು ಅಂತೇಳಿ ನಾನು ಬಿಲೋ ಟೆನ್ ಕೊಡ್ತೀನಿ, ಅಗೈನ್ ರನ್ ಕೊಡ್ತೀನಿ. ಸೊ ಆಗ ನಮಗೆ ಐನೂರ ಅರವತ್ತಾರು ಸ್ಟಾಕ್ಗಳು ಬಂತು. ಹತ್ತು ರೂಪಾಯಿಗಿಂತ ಕಡಿಮೆ ಟ್ರೇಡ್ ಆಗ್ತಿರುವಂಥ ಐನೂರ ಅರವತ್ತಾರು ಸ್ಟಾಕ್ಗಳು ಬಂತು. ಸೊ ಇವುಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವುದು ಅಂತಲ್ಲ. ಸೊ ಅಗೈನ್ ನಾನು ಇನ್ನೊಂದಿಷ್ಟು ಫಿಲ್ಟ್ರನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ, ಅದು ಏನಂತ ನಾವು ನೋಡೋಣ. ಸೊ ನಾನು ಇದನ್ನು ಫಿಫ್ಟಿಗಿಂತ ಬಿಲೋ ಕೊಡ್ತೀನಿ. ನೆಕ್ಸ್ಟ್ ನನಗೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಬೇಕು. ಸೊ ನಾನಿಲ್ಲಿ ಏನು ಮಾಡ್ತೀನಿ, ಟೈಪ್ ಮಾಡ್ತೀನಿ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತ. ನೀವಿಲ್ಲಿ ನಿಮ್ಮ ಸರ್ಚ್ ಕ್ವೇರಿ ಬಾಕ್ಸಲ್ಲಿ ನೀವು ಟೈಪ್ ಮಾಡಿದ್ರೆ ಇಲ್ಲಿ ಸಜೆಷನ್ ಬರುತ್ತೆ. ನಾನು ಎಮ್ ಕ್ಲಿಕ್ ಮಾಡಿದೆ, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತ ಬಂತು. ಅದೇ ರೀತಿ ನನಗೆ ಕರೆಂಟ್ ಪ್ರೈಸ್ ಅಂತ ಕೊಟ್ಟರೆ, ಸಿ ಯು ಅಂತ ಕೊಟ್ಟರೆ ಇಲ್ಲಿ ಸಜೆಷನ್ ಬರುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಆಪ್ಷನ್ ಬರುತ್ತೆ. ಸೊ ನೀವೇನು ಮಾಡ್ಬೋದು, greater than or lesser than symbol ಹಾಕಿ ಇಲ್ಲಿ ನಂಬರನ್ನು ಆ್ಯಡ್ ಮಾಡ್ಬೋದು. ಹಾಗೆ ಇಲ್ಲಿ ಅದರ ಡೀಟೇಲ್ಸ್ ಈ ಸೈಡಲ್ಲಿ ನಿಮಗೆ ಬರ್ತಾ ಹೋಗುತ್ತೆ. ಸೊ ನಾನು ಆಲ್ರೆಡಿ ಒಂದಷ್ಟು ಡೀಟೇಲನ್ನು ಆಲ್ರೆಡಿ ಮಾಡಿಟ್ಟಿದ್ದೀನಿ. ಸೊ ನನಗೆ ಮಾರ್ಕೆಟ್ ಕ್ಯಾಪ್ ಹ ಫೈವ್ ಹಂಡ್ರೆಡ್ ಕ್ರೋರ್ಗಿಂತ ಅಬೌವ್ ಬೇಕು. ಇಲ್ಲಿ ಮಾರ್ಕೆಟ್ ಕ್ಯಾಪ್ ಫೈವ್ ಹಂಡ್ರೆಡ್ ಅಂತ ಇದೆ ನೋಡಿ, ಅದು ಫೈವ್ ಹಂಡ್ರೆಡ್ ಕ್ರೋರ್ಸ್. ಸೊ ನಾನೇನು ಮಾಡ್ತೀನಿ, ಸ್ವಲ್ಪ ಬೆಟರ್ ಮಾರ್ಕೆಟ್ ಕ್ಯಾಪಿಟಲ್ ಇರುವಂಥ ಸ್ಟಾಕನ್ನೇ ಫೈಂಡ್ ಔಟ್ ಮಾಡ್ತೀನಿ. ಅದಕ್ಕಿಂತ ಕಡಿಮೆ ಕೊಟ್ಟರೆ ಮೇ ಬಿ ಮಾರ್ಕೆಟ್ ಕ್ಯಾಪ್ ತುಂಬ ಕಡಿಮೆ ಇರುತ್ತೆ, ತುಂಬ ಸ್ಮಾಲ್ ಕಂಪ್ನಿ ಆಗುತ್ತೆ ಅಥವಾ ತುಂಬ ಸ್ಮಾಲ್ ಇರುವಂಥ ಬಿಸ್ನೆಸ್ ಆಗುತ್ತೆ. ಸೊ ನನಗೆ ಸ್ವಲ್ಪ ಬೆಟರ್ ಸ್ಟಾಕ್ ಬೇಕು. ಸೊ ಅದಕ್ಕೋಸ್ಕರ ನಾನು ಫಿಫ್ಟಿ ರುಪೀಸ್ ಅಂತ ಸೆಲೆಕ್ಟ್ ಮಾಡಿದೆ. ಹಾಗೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನನಗೆ ಫೈವ್ ಹಂಡ್ರೆಡ್ ಕ್ರೋರ್ಗಿಂತ ಮೇಲೆ ಇರಬೇಕಾಗತ್ತೆ, ಸ್ವಲ್ಪ ಸ್ಟೇಬಲ್ ಕಂಪ್ನಿ ಆಗಿರಬೇಕಾಗತ್ತೆ. ಅದೇ ರೀತಿ ನಾನು ವಾಲ್ಯೂಮ್ ಒನ್ ಇಯರ್ ಆ್ಯಾವ್ರೇಜ್ ಅಂತ ತಗೊಂಡೆ. ಸೊ ನೀವಿಲ್ಲಿ ವಾಲ್ಯೂಮ್ ಅಂತ ಟೈಪ್ ಮಾಡಿದರೆ ನಿಮಗೆ ಸಜೆಷನ್ ಬರುತ್ತೆ. ಸೊ ಇಲ್ಲಿ ನೋಡಿ, ವಾಲ್ಯೂಮ್ ವಿ ಒ ಅಂತ ಟೈಪ್ ಮಾಡಿದ್ರೆ ನಿಮಗೆ ಸಜೆಷನ್ ಬಂತು, volume one year average, volume one week average. So ನನಗೆ ಒನ್ ಇಯರ್ನ ಆ್ಯಾವ್ರೇಜ್ ವಾಲ್ಯೂಮ್ ಬೇಕು. ಸೊ ಏನು ವಾಲ್ಯೂಮ್? ಈ ಪೆನಿ ಸ್ಟಾಕಲ್ಲಿ ಇರುವಂಥ ಮೇನ್ ಪ್ರಾಬ್ಲಮ್ ಏನು, ಲಿಕ್ವಿಡಿಟಿ ಇರಲ್ಲ, ತುಂಬ ಕಡಿಮೆ ಬೆಲೆಯ ಸ್ಟಾಕ್ ನಾರ್ಮಲಿ ಹೆಚ್ಚಾಗಿ ಟ್ರೇಡ್ ಆಗಲ್ಲ. ಯಾವುದೋ ಒಂದು ಟೈಮಲ್ಲಿ ಪಂಪ್ ಆ್ಯಂಡ್ ಡಂಪ್ ಸ್ಕೀಮಲ್ಲಿ ಮೇ ಬಿ ಇದನ್ನು ರೈಸ್ ಮಾಡ್ಲಿಕ್ಕೆ ನೋಡ್ಬೋದು, ಆಗ ಒಂದಷ್ಟು ವಾಲ್ಯೂಮ್ ಕ್ರಿಯೇಟ್ ಆಗ್ಬೋದು. ಸೊ ಅದಕ್ಕೋಸ್ಕರ ಯಾವುದೋ ಇಲ್ಲಿಕ್ವಿಡ್ ಪೆನ್ನಿ ಸ್ಟಾಕ್ಗಳು ನಮಗೆ ಬೇಡ, ಒಂದು ಡೀಸೆಂಟಾಗಿ ಲಾಸ್ಟ್ ಒನ್ ಇಯರಲ್ಲಿ ಡೀಸೆಂಟಾಗಿ ಟ್ರೇಡ್ ಆಗ್ತಾ ಇರುವಂಥ ಪೆನ್ನಿ ಸ್ಟಾಕ್ ಬೇಕು ಅಂತ. ಸೊ ನಾನೇನು ಮಾಡಿದೆ, volume one year average greater than five thousand. ಪ್ರತಿದಿನ ಒನ್ ಇಯರ್ ಆ್ಯಾವ್ರೇಜ್ ನಾವು ವಾಲ್ಯೂಮನ್ನು ತಗೊಂಡಾಗ ಪ್ರತಿದಿನ ಅಟ್ಲೀಸ್ಟ್ ಫೈವ್ ತೌಸಂಡ್ ವಾಲ್ಯೂಮಲ್ಲಿ ಟ್ರೇಡ್ ಆಗಿರಬೇಕು ಅಂತ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ನಾನು, ಪ್ರಮೋಟರ್ ಹೋಲ್ಡಿಂಗನ್ನು ಚೆಕ್ ಮಾಡ್ತೀನಿ. ಸೊ ಯಾವುದೋ ಒಂದು ಕಂಪ್ನಿಯಲ್ಲಿ ಪ್ರಮೋಟರ್ ಒಂದಷ್ಟು ಹೋಲ್ಡಿಂಗನ್ನು, ಕಂಟ್ರೋಲೇಬಲ್ ಹೋಲ್ಡಿಂಗನ್ನು ಹೊಂದಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಅವನ ಕಂಪ್ನಿ ಮೇಲೆ ಇಂಟ್ರೆಸ್ಟ್ ಇದೆ ಅಂತ. ಸೊ ಎಸ್ಪೆಷಲಿ ಪೆನ್ನಿ ಸ್ಟಾಕ್ ಕೇಸ್ಗಳಲ್ಲಿ. ಸೊ ನಾರ್ಮಲಿ ಪೆನ್ನಿ ಸ್ಟಾಕ್ಗಳಲ್ಲಿ ಪ್ರಮೋಟರ್ ಮೆಜಾರಿಟಿ ಸ್ಟೇಕನ್ನು ಹೊಂದಿದ್ರೆ ಬೆಟರ್ ಆಗುತ್ತೆ. ಹಾಗಂತ ಇದು ಎಲ್ಲ ಕೇಸ್ಗೆ, ಎಲ್ಲ ಕಂಪ್ನಿಗಳ ಕೇಸಲ್ಲಿ ಪ್ರಮೋಟರ್ ಮೆಜಾರಿಟಿ ಹೋಲ್ಡಿಂಗನ್ನು ಹೊಂದಲೇಬೇಕು ಅಂತಿಲ್ಲ.
ನಾರ್ಮಲಿ ಪೆನಿ ಸ್ಟಾಕ್ ಕೇಸಲ್ಲಿ ಹೊಂದಿರಲೇಬೇಕಾಗತ್ತೆ. ಪ್ರಮೋಟರಲ್ಲಿ ಆ ಕಂಪ್ನಿಯಲ್ಲಿ ಮೆಜಾರಿಟಿ ಸ್ಟೇಕನ್ನು ಹೊಂದಿಲ್ಲ ಅಂತ ಹೇಳಿದರೆ ಪ್ರಮೋಟರ್ಗೆ ತನ್ನ ಕಂಪ್ನಿ ಮೇಲೆ ನಂಬಿಕೆ ಇಲ್ಲ ಅಂತ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಪ್ರಮೋಟರ್ ಫಿಫ್ಟಿ ಪರ್ಸೆಂಟ್ ಸ್ಟೇಕನ್ನು ಎಲ್ಲಿ ಹೊಂದಿರ್ತಾನೆ ಅಂಥ ಸ್ಟಾಕ್ಗಳನ್ನು ಮಾತ್ರ ನಾನು ಇಲ್ಲಿ ಸರ್ಚ್ ಮಾಡ್ತಾ ಇದ್ದೀನಿ. ಅದೇ ರೀತಿ next average return on equity five years ಅಂತ ತಗೊಂಡಿದ್ದೀನಿ. ನೀವು ಇಲ್ಲಿ ಟೈಪ್ ಟೈಪ್ ಮಾಡಿದ್ರೆ ಅವರೇಜ್ ಅಂತ ಟೈಪ್ ಮಾಡ್ತಾ ಹೋದರೆ ನಿಮಗೆ ಬರ್ತಾ ಹೋಗುತ್ತೆ. ನೀವು ಇಲ್ಲಿ ಏನು ಬೇಕು ಅದನ್ನು ಟೈಪ್ ಮಾಡ್ಬೋದು. ನಾನು ರಿಟರ್ನ್ ಆನ್ ಈಕ್ವಿಟಿಯನ್ನು ತಗೊಂಡಿದ್ದೀನಿ. ಸೊ ಈಕ್ವಿಟಿ ಮೇಲೆ ಎಷ್ಟು ರಿಟರ್ನನ್ನು ಕೊಡ್ತಾ ಇದೆ ಅಂತ ಇದನ್ನು ನೀವು ಇಲ್ಲಿ ಫಿಲ್ಟರ್ ಮಾಡ್ಕೊಳ್ಬೋದು. ಗ್ರೇಟರ್ ದ್ಯಾನ್ ಒನ್ ಒನ್ ಅಂತ ಹೇಳಿದ್ರೆ ಲಾಸ್ಟ್ ಫೈವ್ ಇಯರಲ್ಲಿ ಅಟ್ಲೀಸ್ಟ್ ಪಾಸಿಟಿವಲ್ಲಿದೆ. ಸೊ ನಾನು ಗ್ರೇಟರ್ ದ್ಯಾನ್ ಫೈವ್ ಕೊಡ್ತೀನಿ. ಇಷ್ಟೊಂದು ಮಿನಿಮಮ್ ಕ್ಯಾರೆಕ್ಟರ್ನ ಹಾಕ್ತೀನಿ. ಸೊ ಕರೆಂಟ್ ಪ್ರೈಸ್ ಐವತ್ತಕ್ಕಿಂತ ಕಡಿಮೆ ಇದ್ದ ಸ್ಟಾಕ್ಗಳು ಬೇಕು. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಫೈವ್ ಹಂಡ್ರೆಡ್ ಕ್ರೋರ್ಗಿಂತ ಮೇಲೆ ಬೇಕು. ಅದೇ ರೀತಿ ಲಾಸ್ಟ್ ಒನ್ ಇಯರ್ನ ಅವರೇಜ್ ಫೈವ್ ತೌಸಂಡ್ ವಾಲ್ಯೂಮ್ ಇರಬೇಕಾಗತ್ತೆ. ಅದೇ ರೀತಿ ಪ್ರಮೋಟರ್ ಹೋಲ್ಡಿಂಗ್ ಫಿಫ್ಟಿ ಪರ್ಸೆಂಟ್ಗಿಂತ ಮೇಲೆ ಇರಬೇಕಾಗತ್ತೆ. ಹಾಗೆ average return on equity last five ಇಯರಲ್ಲಿ five ಪರ್ಸೆಂಟ್ಗಿಂತ ಮೇಲೆ ಇರುವಂಥ ಸ್ಟಾಕ್ಗಳು ಬೇಕು ಅಂತ ನಾನೀಗ ಸರ್ಚ್ ಮಾಡ್ತೀನಿ. ಇದನ್ನು ನೀವು ಚೇಂಜಸ್ ಮಾಡ್ಕೊಳ್ಬೋದು, ಒನ್ ಕೊಟ್ಟು ನೋಡ್ಕೊಳ್ಬೋದು ಅಥವಾ ಟೂ ತ್ರೀ ಈ ರೀತಿ ಕೊಟ್ಟು ನೋಡ್ಕೊಳ್ಬೋದು. ನಾನು ಈ ಹಿಂದೆ ಒಂದು ಸ್ಕ್ರೀನರನ್ನು ಮಾಡಿದಾಗ ಅಲ್ಲಿ ಫಿಫ್ಟೀನ್ ಕೊಟ್ಟಿದ್ದೆ. ಸೊ ಅದು ಬ್ಯಾಟರಿ ಇರುವ ಸ್ಟಾಕ್ ಕೇಸಲ್ಲಿ ನೀವು ಪೆನಿ ಸ್ಟಾಕನ್ನು ಫೈಂಡ್ ಔಟ್ ಮಾಡುವಾಗ ಫೈವ್ ಕೊಟ್ಟರೆ ಒಂದು ಡೀಸೆಂಟ್ ಓಕೆ ಅಂತ ನನಗನ್ಸುತ್ತೆ. ನೀವು ಅದನ್ನು ಚೇಂಜ್ ಮಾಡ್ಕೊಂಡು ಕೂಡ ನೋಡ್ಕೊಳ್ಬೋದು, ಜಾಸ್ತಿ ಕೂಡ ಮಾಡಿ ನೋಡ್ಕೊಳ್ಬೋದು, ನೋ ಪ್ರಾಬ್ಲಮ್. ಜಾಸ್ತಿ ಮಾಡಿದಾಗ ಏನಾಗುತ್ತೆ, ಸ್ಟಾಕ್ಗಳು ಇನ್ನೂ ಫಿಲ್ಟರ್ ಆಗಿ ತುಂಬ ಕಡಿಮೆ ಸ್ಟಾಕ್ಗಳು ಬರುತ್ತೆ. ಸೊ ಈಗ ನಾನು ರನ್ this query ಅಂತ ಕೊಟ್ಟೆ. ಸೊ ಈಗ ಎಷ್ಟಿದೆ ನಮಗೆ ಆಲ್ರೆಡಿ ಫಸ್ಟಲ್ಲಿ ತೌಸಂಡ್ಗಿಂತ ಮೇಲೆ ಬಂತು, ಈಗ ಫೈವ್ ಸಿಕ್ಸ್ಟಿ ಸಿಕ್ಸ್ ಇತ್ತು. ನೆಕ್ಸ್ಟ್ ಇದನ್ನು ನಾನು ಅಗೇನ್ ರನ್ ಮಾಡ್ತೀನಿ. ಈಗ ನಾವು ನೋಡಿ ಅಷ್ಟರಲ್ಲಿ ಫಿಲ್ಟರ್ ಆಗಿ ಒಂದು ಡೀಸೆಂಟ್ ಆಗಿರುವಂಥ ಬಂದಿರುವಂಥದ್ದು ಏಯ್ಟೀನ್ ರಿಸಲ್ಟ್ ಮಾತ್ರ. ಸೊ ಐನೂರ ಅರವತ್ತಾರು ಸ್ಟಾಕ್ ಅಥವಾ ಸಾವಿರಕ್ಕಿಂತ ಹೆಚ್ಚು ಸ್ಟಾಕ್ ಒಮ್ಮೆಲೆ ಆಗ ಬಂತು. ನಾನು ಫಿಫ್ಟಿ ರುಪೀಸ್ ಸ್ಟಾಕನ್ನು ಕೊಟ್ಟಾಗ ಅದರಲ್ಲಿ ಫಿಲ್ಟರ್ ಆಗಿ ಬಂದಿರುವಂಥದ್ದು ಈಗ ಏಯ್ಟೀನ್ ಸ್ಟಾಕ್. ಈ ಏಯ್ಟೀನ್ ಸ್ಟಾಕ್ಗಳಲ್ಲಿ ನಾವು ಕೊಟ್ಟಂಥ ಕ್ರೈಟೀರಿಯಾ ಮ್ಯಾಚ್ ಆಗುತ್ತೆ. ಇವು ಒಂದಷ್ಟು ಡೀಸೆಂಟ್ ಇರುವಂಥ ಸ್ಟಾಕ್ ಅಂತ ನಮಗೆ ಅನಿಸುತ್ತೆ. ಸೊ ಹಾಗಂದ ತಕ್ಷಣ ಈ ಏಯ್ಟೀನ್ ಸ್ಟಾಕ್ಗಳ ಮೇಲೆ ಕ ಸೀದಾ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡೋದು ಅಂತಲ್ಲ, ಇವುಗಳನ್ನು ಫರ್ದರ್ ನಾವು ಅನಾಲಿಸಿಸ್ ಮಾಡಬೇಕು. ಈ ಕ್ವೇರಿ ಏನು, ಈ ಸರ್ಚ್ ಏನು, ಜಸ್ಟ್ ಒಂದಷ್ಟು ಬ್ಯಾಡ್ ಸ್ಟಾಕನ್ನು ಫಿಲ್ಟರ್ ಮಾಡಿ ತೆಗೆದು ಹಾಕಲಿಕ್ಕೆ, ಸ್ವಲ್ಪ ಬ್ಯಾಟರಿ ಇರುವ ಸ್ಟಾಕನ್ನು ಫೈಂಡ್ ಔಟ್ ಮಾಡಲಿಕ್ಕೆ. ಸೊ ಇಲ್ಲಿ ನಮಗೆ ಸ್ಟಾಕ್ಗಳು ಬಂತು. ಇಲ್ಲಿ ಇದರ ಪ್ರೈಸ್ ಎಷ್ಟಿದೆ ಅಂತ ಬಂತು, ಇದರ ಪಿ ಇ ಬಂತು, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಬಂತು, ಅದೇ ರೀತಿ ಬೇರೆ ಇದರ ನೆಟ್ ಪ್ರಾಫಿಟ್ ಕ್ವಾರ್ಟರ್ಲಿ ಎಷ್ಟಿದೆ ಅಂತ ಬಂತು, ಆರ್ ಒ ಸಿ ಎಷ್ಟಿದೆ ಅಂತ ಬಂತು, ಆವ್ರೇಜ್ ವಾಲ್ಯೂಮ್ ಇಲ್ಲಿ ನಮಗೆ ಬಂದು ಬರ್ತಾ ಹೋಯ್ತು. ಇದನ್ನು ನಾನೀಗ ನೆಕ್ಸ್ಟ್ ಪೇಜಲ್ಲಿ ಕ್ಲಿಕ್ ಮಾಡ್ತೀನಿ. ಇದರ ಫಂಡಮೆಂಟಲ್ ಡೀಟೇಲ್ಸ್ ನಮಗೆ ಇಲ್ಲಿ ಬರ್ತಾ ಹೋಗುತ್ತೆ. ಇದರ ಮಾರ್ಕೆಟ್ ಕ್ಯಾಪಿಟಲ್ ಎಷ್ಟು, ಸ್ಟಾಕ್ನ ಪಿ ಇ ಎಷ್ಟು, ಬೇರೆ ಎಲ್ಲ ಡೀಟೇಲ್ಗಳು ಇಲ್ಲಿ ನನಗೆ ಬರ್ತಾ ಹೋಗುತ್ತೆ. ಈ ಬಿಸ್ನೆಸ್ನ ಡೀಟೇಲ್ಗಳು ಏನು, ಈ ಸ್ಟಾಕ್ ಏನು ಮಾಡ್ತಾ ಇದೆ ಅದರ ಡೀಟೇಲ್ಗಳಲ್ಲಿ ಬರ್ತಾ ಹೋಗುತ್ತೆ. ಇದನ್ನು ನೀವು ಸ್ಟಡಿ ಮಾಡಬೇಕು, ಓದಬೇಕಾಗತ್ತೆ. ಹಾಗೆ ಇಲ್ಲಿ ನೆಕ್ಸ್ಟ್ ನೀವು ಚಾರ್ಟನ್ನು ಕೂಡ ನೋಡಬೇಕಾಗತ್ತೆ. ಈ ಹಿಂದೆ ಯಾವ ರೀತಿ ಇದರ ಪರ್ಫಾರ್ಮೆನ್ಸ್ ಮಾಡಿದೆ ಅಂತ ಇಲ್ಲಿ ಲೈನ್ ಚಾರ್ಟ್ ಬರ್ತಾ ಇದೆ. ನೀವು ಟ್ರೇಡಿಂಗ್ ವ್ಯೂಲ್ಲಿ ಹೋಗ್ಕೊಂಡು ಕ್ಯಾಂಡಲಿಸ್ಟಿಕ್ ಚಾರ್ಟನ್ನು ಸ್ಟಡಿ ಮಾಡ್ಬೋದು, ಮಂತ್ಲಿ ಚಾರ್ಟನ್ನು ಸ್ಟಡಿ ಮಾಡಿ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸನ್ನು ಫೈಂಡ್ ಔಟ್ ಮಾಡಬೇಕಾಗತ್ತೆ. ಅದರ ಆಧಾರದಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗತ್ತೆ. ಇದು ಕೇವಲ ಜಸ್ಟ್ ಫಿಲ್ಟರ್ ಮಾಡಲಿಕ್ಕೆ. ಫಿಲ್ಟರ್ ಮಾಡಿ ನೆಕ್ಸ್ಟ್ ನೀವು ಫಂಡಮೆಂಟಲ್ ಡಾಟಾವನ್ನು ಸ್ಟಡಿ ಮಾಡಬೇಕಾಗುತ್ತೆ. ಇಂಡಿವಿಜುವಲ್ ಸ್ಟಾಕ್ನ ಫಿಲ್ಟರ್ ಮಾಡಿಕೊಂಡು ಡೈರೆಕ್ಟಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು ಅಲ್ಲ. ಸೊ ನಾವು ನಮ್ಮ ಇನ್ವೆಸ್ಟ್ಮೆಂಟ್ ಮೇಲೆ ರಿಸ್ಕನ್ನು ತಗೊಳ್ತೀವಿ ಅಂತ ಹೇಳಿದ್ರೆ ಸೊ ನಾವು ಸ್ಟಡಿ ಮಾಡಬೇಕಾಗುತ್ತೆ, ಬ್ಲೈಂಡಾಗಿ ಇನ್ವೆಸ್ಟ್ಮೆಂಟನ್ನು ಮಾಡಬಾರ್ದು. ಈ ಸರ್ಚ್ ಕ್ವೇರಿ ಏನಕ್ಕೆ, ಒಂದಷ್ಟು ಅನ್ವಾಂಟೆಡ್ ಸ್ಟಾಕನ್ನು ಫಿಲ್ಟರ್ ಮಾಡಿ ತೆಗಿಲಿಕ್ಕೆ ಈಸಿಯಾಗಿ ನಮಗೆ ಸ್ಟಾಕ್ಗಳ ಸ್ಟಾಕ್ಗಳ ಲಿಸ್ಟ್ ಸಿಗಲಿ ಅಂತ. ಸೊ ಅದಾದ ನಂತರ ನೀವು ಇಲ್ಲಿ ಫಂಡಮೆಂಟಲ್ ಸ್ಟಡಿಯನ್ನು ಮಾಡಬೇಕಾಗತ್ತೆ. ಇಲ್ಲಿ ಕಂಪನಿಯ ಪ್ರೋಸ್ ಆ್ಯಂಡ್ ಕಾನ್ಸ್ ಬಂದಿದೆ. ಸೊ ಹಾಗೆ ಈ ಕಂಪ್ನಿಯ ಸಿಮಿಲರ್ ಇರುವಂಥ ಕಂಪ್ನಿಗಳು ಯಾವ್ದು ಅಂತ ಇಲ್ಲಿ ಬರ್ತಾ ಹೋಗುತ್ತೆ. ಸೊ ಅದರ ಪ್ರೈಸ್ ಹಾಗೆ ಅದರ ಪಿ ಇಗಳು ನಮಗೆ ಇಲ್ಲಿ ಬರ್ತಾ ಹೋಗುತ್ತೆ. ಹಾಗಿದ್ರೆ ಕ್ವಾರ್ಟರ್ಲಿ ರಿಸಲ್ಟ್ ಯಾವ ರೀತಿ ಬರ್ತಾ ಇದೆ ಅಂತ ಕೂಡ ನಮಗೆ ಇಲ್ಲಿ ತೋರ್ತಾ ಹೋಗುತ್ತೆ. ಅದನ್ನು ನೀವು ಸ್ಟಡಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಪಿ ಆ್ಯಂಡ್ ಎಲ್ ಬರ್ತಾ ಇದೆ, ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್, ಹಾಗೆ ಬ್ಯಾಲೆನ್ಸ್ ಶೀಟ್ ಕೂಡ ಬರ್ತಾ ಇದೆ. ಸೊ ನೆಕ್ಸ್ಟ್ ಇಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಕೂಡ ಇಲ್ಲಿ ಬರ್ತಾ ಇದೆ. ಇಲ್ಲಿ ಪ್ರಮೋಟರ್ ಸಿಕ್ಸ್ಟಿ ಏಟ್ ಪರ್ಸೆಂಟ್ ಹೊಂದಿದ್ದಾರೆ, ಪಬ್ಲಿಕ್ ತರ್ಟಿ ಒನ್ ಪರ್ಸೆಂಟ್ ಇದೆ. ಅದೇ ರೀತಿ ಬೇರೆ ಎಫ್ ಐ I ಯಾವುದು ಹೋಲ್ಡಿಂಗನ್ನು ಹೊಂದಿಲ್ಲ. ಸೊ ಈ ರೀತಿ ಪ್ರಮೋಟರ್ ಹೋಲ್ಡಿಂಗಲ್ಲಿ ಕಡಿಮೆ ಆಗ್ತಾ ಬಂದಿದೆ. ಸೊ ಈ ರೀತಿ ನೀವು ಬ್ಯಾಲೆನ್ಸ್ ಶೀಟನ್ನು ಸ್ಟಡಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇದರ ಸ್ಟಾಕ್ ಚಾರ್ಟನ್ನು ಕೂಡ ನೀವು ನೋಡಬೇಕಾಗಿದ್ದರೆ ಲೋನ್ಸ್ ಎಷ್ಟಿದೆ, ಅದೇ ರೀತಿ ಯಾವ ರೀತಿ ಪ್ರಾಫಿಟನ್ನು ನೆಟ್ ಪ್ರಾಫಿಟನ್ನು ಯಾವ ರೀತಿ ಮಾಡ್ತಾಯಿದೆ, ಇಲ್ಲಿ ಇನ್ಕ್ರೀಸ್ ಆಗ್ತಿದೆ ನೀವು ನೋಡ್ಬೋದು ಇಯರ್ ಬೈ ಇಯರ್. ಸೊ ಈ ರೀತಿ ಪ್ರಾಫಿಟ್ ಇನ್ಕ್ರೀಸ್ ಆಗ್ತಿದೆ. ಸೊ ಈ ರೀತಿ ಎಲ್ಲ ಸ್ಟಡಿ ಮಾಡ್ಕೊಂಡು ನೆಕ್ಸ್ಟ್ ಚಾರ್ಟನ್ನು ಸ್ಟಡಿ ಮಾಡಿಕೊಂಡು ಅದರ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗತ್ತೆ. ಸೊ ಬ್ಲೈಂಡಾಗಿ ಯಾವುದೊಂದು ಸ್ಟಾಕ್ ಒಂದು ರೂಪಾಯಲ್ಲಿ ಟ್ರೇಡ್ ಆಗ್ತಿದೆ, ಐದು ರೂಪಾಯಲ್ಲಿ ಟ್ರೇಡ್ ಆಗ್ತಾಯಿದೆ. ಸೊ ನೆಕ್ಸ್ಟ್ ಅದರ ಪ್ರೈಸ್ ಇನ್ಕ್ರೀಸ್ ಆದರೆ ನಾನು ಅಲ್ಲಿ ನೆಕ್ಸ್ಟ್ ಅದರ ಪ್ರೈಸ್ ಐದು ರೂಪಾಯಿದು ಹತ್ತು ರೂಪಾಯಿ ಆದರೆ ನಾನು ಹಂಡ್ರೆಡ್ ಪರ್ಸೆಂಟ್ ರಿಟರ್ನನ್ನು ಮಾಡ್ತೀನಿ ಅಂತ ಬ್ಲೈಂಡಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಲ್ಲ. ಈ ರೀತಿ ಮಾಡಿದಾಗ ಏನಾಗುತ್ತೆ, ಯಾವುದೋ ಒಂದು ಕಂಪ್ನಿ ಐದು ರೂಪಾಯಿದು ಹತ್ತು ರೂಪಾಯಿಗೆ ಹೋಗ್ಬೋದು. ಸೊ ನೀವು ಇನ್ವೆಸ್ಟ್ಮೆಂಟ್ ಮಾಡಿದಂಥ ಎಲ್ಲ ಕಂಪ್ನಿಗಳು ಆ ರೀತಿ ಹೋಗಬೇಕು ಅಂತಿಲ್ಲ. ನೂರು ಕಂಪ್ನಿಯಲ್ಲಿ ಯಾವುದೋ ಒಂದು ಕಂಪ್ನಿ ಈ ರೀತಿ ಪ್ರೈಸಲ್ಲಿ ರೈಸ್ ಆಗ್ಬೋದು. ಎಲ್ಲ ಕಂಪ್ನಿಗಳ ಪ್ರೈಸ್ಗಳು ಈ ರೀತಿ ರೈಸ್ ಆಗಬೇಕು ಅಂತಿಲ್ಲ. ಆ ಕಂಪ್ನಿಗಳು ಒಂದು ರೂಪಾಯಿ ಅಥವಾ ಐದು ರೂಪಾಯಲ್ಲಿ ಟ್ರೇಡ್ ಆಗ್ತಾಯಿದೆ ಅಂತೇಳಿ ಅದಕ್ಕೊಂದು ರೀಸನ್ ಇರುತ್ತೆ. ಸೊ ನಾವು ಇನ್ವೆಸ್ಟ್ಮೆಂಟ್ ಮಾಡುವಾಗ ಒಂದಷ್ಟು ಸ್ಟಡಿ ಮಾಡಬೇಕಾಗುತ್ತೆ. ಆ ಕಂಪ್ನಿ ಏನು ಮಾಡ್ತಾಯಿದ್ದಾರೆ, ಅದರ ಫಂಡಮೆಂಟಲ್ಸ್ ಏನು, ಅದರ ಚಾರ್ಟ್ ಏನು ಹೇಳ್ತಾ ಇದೆ ಅನ್ನೋದನ್ನು ನೋಡ್ಕೊಳ್ಬೇಕಾಗತ್ತೆ. ಸೊ ಈ ರೀತಿ ನಾವು ಸರ್ಚ್ ಕ್ವೇರಿಯನ್ನು ಮಾಡಿದಾಗ ನಾವು ಒಂದಷ್ಟು ಅನ್ವಾಂಟೆಡ್ ಸ್ಟಾಕನ್ನು ಎಲಿಮಿನೇಟ್ ಮಾಡಿಕೊಂಡು ಸ್ವಲ್ಪ ಬೆಟರ್ ಇರುವಂಥ ಸ್ಟಾಕನ್ನು ನಾವು ಫೈಂಡ್ ಔಟ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಬ್ಲೈಂಡಾಗಿ ಯಾವುದೋ ಒಂದು ಪೆನಿ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ನೀವು ಆ ಕಂಪನಿಗಳನ್ನು ಸ್ಟಡಿ ಮಾಡಬೇಕಾಗತ್ತೆ. ಪೆನಿ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬ ರಿಸ್ಕ್ ಇರುತ್ತೆ. ನೀವು ನೋಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಈ ಪೆನಿ ಸ್ಟಾಕ್ ಇವತ್ತು ಒಂದು ರೂಪಾಯಿ ಇದೆ, ನೆಕ್ಸ್ಟ್ ಈಗಲೇ ಇದನ್ನು ಬೈ ಮಾಡಿ, ನೆಕ್ಸ್ಟ್ ಇದು ನೂರು ರೂಪಾಯಿ ಹೋಗುತ್ತೆ, ಈ ರೀತಿ ಎಲ್ಲ ಅಡ್ವರ್ಟೈಸ್ಮೆಂಟ್ಗಳು ಅಥವಾ ಈ ರೀತಿ ವಿಡಿಯೋಗಳನ್ನು ಕೂಡ ನೀವು ನೋಡಿರ್ಬೋದು. ಖಂಡಿತ ಅದು ಸಾಧ್ಯ ಇಲ್ಲ. ಯಾವುದೋ ಒಂದು ಕಂಪ್ನಿ ಹೋಗಿರುತ್ತೆ, ಆ ಕಂಪ್ನಿ ಉದಾಹರಣೆನ ನಿಮಗೆ ಕೊಟ್ಟಿರ್ತಾರೆ. ಅದೇ ರೀತಿ ಯಾವುದೋ ಒಂದು ಕಂಪ್ನಿ ಶೇರ್ ಹತ್ತು ರೂಪಾಯಿ ಇದ್ದದ್ದು ಒಂದು ರೂಪಾಯಿ ಬಂದಿದೆ ಅಥವಾ ಐವತ್ತು ಪೈಸೆಗೆ ಬಂದಿದೆ, ಇದರ ಉದಾಹರಣೆ ನಿಮಗೆ ಯಾರು ಕೊಟ್ಟಿರೋದಿಲ್ಲ. ಯಾವ ಕಂಪ್ನಿಯ ಶೇರ್ ಪ್ರೈಸ್ ರೈಸ್ ಆಗಿದೆ ಅದರ ಉದಾಹರಣೆ ಮಾತ್ರ ನಿಮಗೆ ಸಿಗ್ತಾ ಹೋಗುತ್ತೆ ಹೊರತು ಯಾವ ಕಂಪ್ನಿಯ ಪ್ರೈಸ್ ಡೌನ್ ಆಗಿದೆ ಅದರ ಉದಾಹರಣೆ ನಿಮಗೆ ಕೊಡೋದಿಲ್ಲ. ಯಾಕೆ ಕೇಳಿದರೆ ನಿಮ್ಮನ್ನು ಎಲ್ಲರೂ ಮೋಟಿವೇಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ ಹೊರತು ಡಿಮೋಟಿವೇಟ್ ಮಾಡಲಿಕ್ಕೆ ಟ್ರೈ ಮಾಡೋದಿಲ್ಲ. ಸೊ ಹಾಗಾಗಿ ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡುವಾಗ ನೀವು ಕೇರ್ಫುಲ್ ಆಗಿರಬೇಕು. ಪೆನ್ನಿ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬ ರಿಸ್ಕ್ ಇದೆ. ಸೊ ಅದಕ್ಕೋಸ್ಕರ ಅವುಗಳ ಫಂಡಮೆಂಟಲನ್ನು, ಅದೇ ರೀತಿ ಅವುಗಳ ಚಾರ್ಟನ್ನು, ಒಂದಷ್ಟು ಹಿಸ್ಟ್ರಿಯನ್ನು ಸ್ಟಡಿ ಮಾಡಬೇಕಾಗುತ್ತೆ ಯಾವುದೇ ಸ್ಟಾಕ್ಗಳ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.